ಇಂಥ ತುಂಬಾ ಕೇಸುಗಳು ನಡೀತಾ ಇರ್ತವೆ. ಬರೀ ನಮ್ಮನ್ನೇ ಬಂದು ಎದುರು ಮೈಕೆ ಇಟ್ಕೊಂಡು ಮಾತಾಡಿ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ಹೇಳಿ ಕೇಸುಗಳು ನಡೀತಾ ಇರ್ತವೆ.
ಹ್ಮ್ ಹ್ಮ್ ಎಸ್
ನಮ್ದು ತುಂಬಾ ಕೇಸು, ಸೌಜನ್ಯ ಹೋರಾಟ ಅಂತ ಮಾಡಿದ್ರೆ ತುಂಬಾ ಕೇಸುಗಳು ನಡೀತಾ ಇರ್ತವೆ.
ಸರ್, ಈಗ ವಿಷಯಕ್ಕೆ ಬರೋಣ.
ನಮ್ ಬರ್ತಾ ಎಲ್ಲದಕ್ಕೂ ಬರುದಿಲ್ಲ. ಇದಕ್ಕೆ ಯಾಕೆ ಪ- ಪ- ಓಡಿ ಬರ್ ಬಂದಿದ್ದೀರಿ ಅಂತ ಹೇಳಿ ಮಾಧ್ಯಮ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದ್ ಹ್ಮ್ ಹ್ಮ್
ಎಸ್, ಈಗ ವಿಷಯಕ್ಕೆ ಬರೋಣ ಸರ್ ನೇರವಾಗಿ. ಆ, ಈ ವಿಚಾರ ಬಹಳ ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂತದ್ದು, ಹಾಗೇನೆ ತನಿಖೆ ಆಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಈಗ ಪ್ರಸ್ತುತ ಏನ್ ಕೋರ್ಟ್ ನಲ್ಲಿ ಆಗಿರುವಂತದ್ದು ಏನ್ ಹೇಳಕ್ ಬಯಸ್ತಾರೆ ಈ ವಿಚಾರ?
ಇದು ಏನಿಲ್ಲ ಸ್ವಾಮಿ, ಸಿವಿಲ್ ಮ್ಯಾಟರ್ ಅದು.
ಹ್ಮ್ ಹ್ಮ್ ಹ್ಮ್
ಸಿವಿಲ್ ಮ್ಯಾಟರ್ ಏನಾಗ್ತದೆ? ಸಿವಿಲ್ ಮ್ಯಾಟರ್ ನಂದು ಜಾಗ ಅಲ್ಲ, ಏನಲ್ಲ ಜಾಗ.
ಹ್ಮ್ ಹ್ಮ್
ಆ, ಏನು ಕೋರ್ಟ್ ಆದೇಶ ಪ್ರಕಾರ ಆ, ಸಾರ್ವಜನಿಕವಾಗಿ ನಮ್ಮ ತಹಶೀಲ್ದಾರರು ಮತ್ತು ಇವರ ಪಿ ಡಿ ಒ ಅಂಡರಲ್ಲಿ ಜಾಗ ಇದೆ.
ಹ್ಮ್ ಹ್ಮ್
ಕೇಸು ಮುಗಿದು ಎರಡು ಎರಡೂವರೆ ವರ್ಷ ಆಯ್ತು. ಏನೋ ಸುಮ್ನೆ ಸುಮ್ನೆ ಕೇಸ್ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಕರೀತಾ ಇದ್ದಾರೆ, ಬರ್ತಾ ಇದ್ದೇವೆ, ಕಾನೂನಿಗೆ ಮನ್ನಣೆಯನ್ನು ಕೊಟ್ಟು ಬರ್ತಾ ಇದ್ದೇವೆ.
ಹ್ಮ್ ಹ್ಮ್
ವಾಯ್ದಾ ಕೊಡ್ತಾ ಇರ್ತಾರೆ, ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ ಅಷ್ಟೇ. ಬೇರೆ ಏನಿದೆ ಅದ್ರಲ್ಲಿ? ಏನಿಲ್ಲ ಅದ್ರಲ್ಲಿ.
ಎಸ್ ಸರ್, ಈಗ ಮೇನ್ ವಿಚಾರ ಅಂತಂದ್ರೆ ಹೈಕೋರ್ಟ್ ಅಥವಾ ಯಾವುದೇ ಕೋರ್ಟ್ ಅಲ್ಲಿ ಒಂದು ನ್ಯಾಯ ಬಂದ್ರೆ, ನಮ್ ಪರ್ ತಮ್ಮ ಪರವಾಗಿ ನ್ಯಾಯ ಬಂದ್ರೆ ತಾವು ಅದನ್ನು ಒಪ್ಕೊಳ್ತೀರಾ?
ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ, ಅಲ್ಲ ಅಲ್ಲ ವಿಷಯ ಇರೋದು, ಇಲ್ಲ ಅಂತಂದ್ರೆ ತಾವು ಟಿ
ಇಲ್ಲ, ಈಗ ಈಗ ಇಲ್ಲಿ ಇಲ್ಲಿ ವಿಷಯ ಇಲ್ಲ ಇಲ್ಲ ಕೋರ್ಟ್ ಬಗ್ಗೆ ಈಗ ಮಾತಾಡೋಂಗಿನ ಇಲ್ಲ ನೋಡಿ. ಕೋರ್ಟ್ ತೀರ್ಮಾನ ಬಂದ ಮೇಲೆ ಮಾತಾಡ್ಬೇಕು.
ನೋಡಿ, ಕೋರ್ಟು ಕಾನೂನು ಕಾನೂನೇ, ನ್ಯಾಯ ನ್ಯಾಯವೇ.
ಇಲ್ಲ ಸರ್,
ಹ್ಮ್
ಅಲ್ಲಿ ಕೂತ್ಕೊಂಡವ್ರು ಏನು ಸುಮ್ನೆ ಕೂತ್ಕೊಳ್ಳೋದಿಲ್ಲ, ಅವ್ರಿಗೆ ನ್ಯಾಯ ಇದ್ದಲ್ಲಿಗೆ ತೀರ್ಮಾನ ಮಾಡ್ತಾರೆ ಅವರು.
ಸರಿ.
ಸತ್ಯ ಏನು ಅಂತ ಗೊತ್ತಾಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಸತ್ಯ ಗೊತ್ತಾಗ್ತದೆ, ಈಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ತೀರ್ಮಾನ ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡೋದು.
ಹಾ,
ಈಗ
ಅಲ್ಲ, ವಿಷಯ ಇರೋದು ತಾವು ತಮ್ಮ ಪರವಾಗಿ ಬಂದಾಗ ಒಪ್ಕೊಳ್ತೀರಾ, ಇಲ್ಲದೆ ಇದ್ರೆ ಟೀಕೆ ಮಾಡ್ತೀರಾ ಅಥವಾ?
ತೀರ್ಮಾನ ಬರ್ತದೆ ಆದಷ್ಟು ಬೇಗ. ಹಾ,
ಅರೇ ತೀರ್ಮಾನ ಬರ್ಲಿಲ್ರಿ ಸರ್, ಒಂದ್ ನಿಮಿಷ ಸರ್, ಕೋರ್ಟ್ ವಿಷಯ ಮಾತಾಡಂಗಿಲ್ಲ ಸರ್.
ನಾವು ತಮ್ಮ ಪರ ಅವರ ಪರ ಅಂತ ಇಲ್ಲ ಸ್ವಾಮಿ, ಅದು ತಮ್ಮ ಪರ ಅವರ ಪರ ಇಲ್ಲ.
ತೀರ್ಮಾನ ಬಂದ ಮೇಲೆ ಮಾತಾಡೋಣ
ನಮ್ಗೆ ಈ ತೀರ್ಮಾನ ಎಲ್ಲಿ ತೀರ್ಮಾನ ಎಲ್ಲಿ ಬಂದಿದೆ? ನಮ್ಮ ಪರವಾಗಿ ತೀರ್ಮಾನ ಎಲ್ಲಿ ಬಂದಿದೆ? ಯಾರ ಪರವಾಗಿ ತೀರ್ಮಾನ ಎಲ್ಲಿ ಬಂದಿದೆ?
ಅಲ್ಲ, ಇಷ್ಟು ದಿನಗಳ ವಿಚಾರ ತೆಗೆದು ಅಲ್ಲ, ಇಷ್ಟು ದಿನಗಳ ವಿಚಾರ ತಗೊಂಡು ಹೇಳ್ತಾ ಇರೋದು ಸರ್.
ನಡೀತಾ ಇದೆ. ಯಾವ್ದು ಇದ್ರಲ್ಲಿ ಕೇಳ್ತೀರಿ ನೀವು?
ಅಲ್ಲ, ತಾವು ಪರ ಅಥವಾ ವಿರೋ
ಕೋರ್ಟ್ ಯಾವುದೇ ತೀರ್ಮಾನಗಳು ಸ್ವಾಗತ ಮಾಡ್ತೀವಿ. ಅದಕ್ಕೆ ಕೋರ್ಟ್ ಯಾವುದೇ ತೀರ್ಮಾನ ಬದ್ಧವಾಗಿದ್ದೀವಿ ನಾವು.
ಕಾನೂನು, ಈ ದೇಶದ ಕಾನೂನು ಕೊಟ್ಟಂತ ತೀರ್ಪಲ್ಲಿ ಕೂತವ್ರು ಇರ್ತಾರೆ ಅಲ್ಲ, ಕೊಟ್ಟ ತೀರ್ಪಿಗೆ ನಾವು ಬದ್ಧರಾಗ್ಲೇಬೇಕಲ್ಲ. ಯಾವನಾದ್ರೂ ಈ ದೇಶದ ಪ್ರಧಾನಿ ಬದ್ಧನಾಗ್ಬೇಕು, ಮತ್ತೆ ನಮ್ಮಂತವ್ರು ಬಿಡ್
ಹ್ಮ್ ಹ್ಮ್
ಸರ್. ತೀರ್ಪು ಬರ್ಲಿ
ಬಿಡ್ಲಿಕ್ಕೆ ಆಗ್ತದೆ?
ತೀರ್ಪು ಬರಲಿ, ತೀರ್ಪು
ಸರ್, ತೀರ್ಪು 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 ಬಂದಾಗ ಮಾತಾಡುವ.
ತೀರ್ಪು ಬಂದ ಮೇಲೆ ಮಾತಾಡುವ.
ಸೌಜನ್ಯ ಪ್ರಕರಣ ಇದ್ರೆ ಕೇಳಿ, ಅದ್ರ ವಿಷಯ ಅದ್ರ ವಿಷಯ ಮಾತಾಡೋಣ, ಕೋರ್ಟ್ ವಿಷಯ
ಈಗ
ಓ ಎಂತ ಗಡಿಬಿಡಿ ಅಲ್ಲ.
ಮಾತಾಡ್ಲಿಕ್ಕಿಲ್ಲ.
ಸರಿ ಸರಿ ಸರಿ, ಸೌಜನ್ಯ ವಿಚಾರ ವಿಚಾರದ ಬಗ್ಗೆನೇ
ಹಾ
ವಿಚಾರ ಯಾವುದಕ್ಕೂ ಧರ್ಮಸ್ಥಳ ವಿಷಯ ಕೇಳಿ, ಬೇಕಾದ ವಿಚಾರ ಮಾತ್ರ ಕೇಳಿ,
ಬರೋಣ ಇಷ್ಟು ಸರಿ, ಈಗ ಸರಿ,
ನೋಡಿ,
ಇಲ್ಲದ ವಿಚಾರಕ್ಕೆ.
ಎಸ್ ಹೇಳಿ.
ಸೌಜನ್ಯನ ವಿಷಯ ಕೋರ್ಟಲ್ಲಿದೆ, ಆಗ್ತಾ ಇದೆ.
ಹ್ಮ್ ಹ್ಮ್
ಸೌಜನ್ಯನ ವಿಷಯದಲ್ಲಿ ಕೂಡ ಏನಾಗ್ತಿದೆ ಈಗ?
ಮಾವತನ ವಿಷಯನೂ ಇದೆ ರೀ ಕೋರ್ಟ್ ನಲ್ಲಿ, ಅದ್ರ ಬಗ್ಗೆ ಮಾತಾಡಿ
ಸರ್ ಈಗ
ಡಬಲ್ ಮರ್ಡರ್ ಇದೆ.
ಕೇಳಿ.
ಡಬಲ್ ಮರ್ಡರ್ ಅಲ್ಲಿ ಡಬಲ್ ಮರ್ಡರ್ ಅಲ್ಲಿ ವೀರೇಂದ್ರ ಹೆಗ್ಡೆ ಹೆಸರಿದೆ.
ಡಬಲ್ ಮರ್ಡರ್ ಕೇಸ್ ಇದೆ, ಅದ್ರ ಬಗ್ಗೆ ಮಾತಾಡಿ.
ಯಾರು ಡಬ ಹರ್ಷಚಂದ್ರನ ಹೆಸರಿದೆ, ವೀರೇಂದ್ರ ಹೆಗ್ಡೆ ಹೆಸರಿದೆ.
ಹರ್ಷೇಂದ್ರ ಹರ್ಷೇಂದ್ರ ಹೆಸರೇ ಇದೆ
ನಾವು ಮಾತಾಡಬಾರ್ದು ಅಂತ ಹೇಳಿದ್ರೆ ಕೋರ್ಟ್ ಅದನ್ನೆಲ್ಲ ಹೇಳುದಿಲ್ಲ ಸ್ವಾಮಿ.
ಕೋರ್ಟ್ ಅಲ್ಲಿ ಇದೆ, ಹೈಕೋರ್ಟ್ ಅಲ್ಲೇ ಇದೆ.
ಇದು ಯಾಕೆ ಸುಮ್ನೆ ಇಲ್ಲದ್ರೆ ಇದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರಂತ ನಮ್ಗೆ ಗೊತ್ತಿಲ್ಲ. ಈ ಮಾಧ್ಯಮಗಳು ಮಾಧ್ಯಮಗಳು ಒಳ್ಳೆಯ ವಿಷಯವನ್ನು ಹಂಚುದಿಲ್ಲ.
ಸರ್ ಈಗ ಸೌಜನ್ಯ ಪ್ರಕ ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಸತ್ಯ ಏನುಂಟು, ಈ ಮಾಧ್ಯಮಗಳು ಮಾಡುವ ತಪ್ಪುಗಳು ಅಂತ ಹೇಳಿದ್ರೆ ಸತ್ಯಗಳನ್ನು ಮುಚ್ಚಿ ಏನೋ ಏನಾದ್ರೂ ಆಹಾರ ಸಿಕ್ತಂತ ನೋಡೋದಷ್ಟೇ.
ಹ್ಮ್ ಹ್ಮ್
ಸತ್ಯ ಯಾಕೆ ಬರೆಯುದಿಲ್ಲ? ಯಾವ್ದಾದ್ರು ಮೀಡಿಯಾಗಳು ಬರೀತಾ ಇದ್ದಾವ?
ಓಕೆ
ಇಷ್ಟೆಲ್ಲ ಆಗ್ತಾ ಉಂಟು, ಯಾಕೆ ಬರೆಯುದಿಲ್ಲ?
ನಾವು ಸತ್ಯವನ್ನೇ ಹೇಳಕ್ ಹೊರಟಿದೀವಿ, ನೀವೇನ್
ಸರಿ, ಒಂದ್ ನಿಮಿಷ ಮೇಡಮ್.
ಅದೇ
ನೀವೇ
ಹೇಳ್ತೀರಾ ಅದನ್ನ ನಾವು ಪ್ರಸಾರ
ಅಲ್ಲ
ಅದೇ ಮಾವುತನ ಕೇಸಿನ
ಮಾಡ್ತೀವಿ ಸರ್.
ಅಲ್ಲ, ಒಂದ್ ನಿಮಿಷ. ಅಲ್ಲ,
ಬಗ್ಗೆ ಮಾತಾಡಿ ಸರ್.
ಅಲ್ಲಲ್ಲ ವಿಚಾರ ಸರ್, ಎಕ್ಸ್ಕ್ಯೂಸ್ ಮೀ,
ಒಂದ್ ನಿಮಿಷ. ಅಲ್ಲ, ಆನೆ ಮಾತ್ರ ಹೇಳ್ತಾರೆ, ಅದನ್ನು ಬ- ಹಾಕಿ.
ಈಗ ತಾವೇನ್ ಹೇಳ್ತೀರಾ ಅದನ್ನೇ ಪ್ರಸಾರ ಮಾಡಕ್
ಆನೆ ಮಾತ್ರ.
ನೋಡೀಗ ನಾವು ಈಗ ಹೇಳುದು ನೋಡಿ, ಅಲ್ಲಿ ಡಬಲ್ ಮರ್ಡರ್ ಆಗಿದೆ.
ಹೊರಟಿದ್ದೀವಿ. ಹ್ಮ್ ಹ್ಮ್
ಸೌಜನ್ಯನಿಗಿಂದ ಇಪ್ಪತ್ತು ದಿವಸದಿಂದ ಡಬಲ್ ಮರ್ಡರ್ ಆಗಿದೆ.
ಓಕೆ
ಅದರಲ್ಲಿ ವೀರೇಂದ್ರ ಹೆಗ್ಡೆ ಹೆಸರಿದೆ, ಅದರಲ್ಲಿ ಹರ್ಷೇಂದ್ರ ಕುಮಾರ್ ಹೆಸರಿದೆ.
ಹ್ಮ್ ಓಕೆ
ಆ ಅದು ತನಿಖೆ ಆಯ್ತಾ? ಈಗ ನೋಡಿ, ಮೊನ್ನೆ ಮೊನ್ನೆ ತನಿಖೆ ಕೊಟ್ಟು ಎಷ್ಟು ವರ್ಷದ ಮೇಲೆ, ಹನ್ನೆರಡು ವರ್ಷದ ಮೇಲೆ. ಯಾರ್ದು ಹೋರಾಟ?
ಓಕೆ
ಸೌಜನ್ಯ ಪರವಾಗಿ ಯಾರು ಹೋರಾಟ ಮಾಡಿ ಅವ್ರು ಮಾಡಿದ್ರಿಂದ ಇವತ್ತು ಇದೆಲ್ಲ ಆಗ್ತಾ ಉಂಟು. ಇದನ್ನೆಲ್ಲ ಹೇಳ್ಬಾರ್ದ ಈ ಸತ್ಯವನ್ನು?
ಸರ್, ಹಾ, ಒಂದ್ ಮುಂದಿನ ನಡೆಗಳು ಒಂದ್
ನಿಮ್ದು ಮುಂದಿನ ನಡೆಗಳು ಹೆಂಗೆ?
ನೋಡಿ, ಮುಂದೆ ಕಾನೂನು ಹೋರಾಟಗಳು ನಡೀತಾ ಇದೆ, ಹೋರಾಟವನ್ನು ಮಾಡ್ತೇವೆ, ಕಾನೂನಿನ ಹೋರಾಟವನ್ನು ಮಾಡ್ತೇವೆ, ಎಲ್ಲಾ ರೀತಿಯಲ್ಲೂ ಹೋರಾಟವನ್ನು ಮಾಡ್ತೇವೆ, ಮಾರ್ಗ ಬೀದಿಯಲ್ಲೂ ಹೋರಾಟವನ್ನು ಮಾಡ್ತೇವೆ.
ನಿಮಿಷ ಒಂದ್ ನಿಮಿಷ. ಓಕೆ
ಯಾಕಂತ ಹೇಳಿದ್ರೆ ಒಂದು ಹೋರಾಟ ಅಂತ ಹೇಳಿದ್ರೆ ಬರೇ ಮಾಧ್ಯಮದಲ್ಲಿ ಮಾತಾಡೋದು ಮಾತ್ರ ಅಲ್ಲ, ಹೋರಾಟ ಮಾರ್ಗದಲ್ಲಿ ಮಾಡಬೇಕು.
ಎಸ್ ಹ್ಮ್ ಹ್ಮ್
ಕಾನೂನಿನಲ್ಲಿ ಆಗ್ತಾ ಇದೆ, ಕೋರ್ಟಿನಲ್ಲಿ ನೋಡ್ತೇವೆ, ಇಲ್ಲಿ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನೋಡ್ತೇವೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ನೋಡ್ತೇವೆ, ಎಲ್ಲ ಕಡೆಯಲ್ಲಿ ನೋಡ್ತೇವೆ. ಇದೇನು ಹೋರಾಟ, ಅಲ್ಲಿ ಸತ್ಯ ಕಣ್ಣಿಗೆ ಕಾಣುವಂತ ಕೋಟ್ಯಾಂತರ ಜನರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ.
ಹ್ಮ್
ಹೋರಾಟ ಮಾಡೇ ಮಾಡ್ತೇವೆ, ಇದನ್ನು ನಿಲ್ಸುವುದಿಲ್ಲ ನ್ಯಾಯ ಸಿಗುವ ತನಕ.
okay
ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಅನ್ನುವಂಥದ್ದು ನ್ಯಾಯಪೀಠ, ಅದು ಧರ್ಮಪೀಠ. ಅದು ಆ ಧರ್ಮಪೀಠಕ್ಕೆ ಚ್ಯುತಿ ಬರದಾಗೆ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ.
okay okay sir, yes, thank you.